ಕ್ಲೋಸ್ ಆಗ್ರಿ ಸ್ವಲ್ಪ.
ಈಗ ಮೊದಲನೇದಾಗಿ ಶಾಂತಿ ಮಂತ್ರ. ಈಗ ಸ್ವಲ್ಪ ಎಲ್ಲ ಲಕ್ಷ್ಯ ಕಡೆ, ಹಾ? ಈಗ ಮೊದಲನೇದಾಗಿ ಶಾಂತಿ ಮಂತ್ರ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಮುಖ್ಯ ಅತಿಥಿಯಾದ ಆಗಿರ್ತಕ್ಕಂಥ ನಮ್ಮ ಕಡಿಮೆ
ಯಾರು
ಅವರು ನಮ್ಮ ಬೃಂದಾವನವನ್ನ ಹಸಿರು ನಿಶಾನೆಯನ್ನು ತೋರಿಸುವ ಮೂಲಕ ಉದ್ಘಾಟನೆ ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತೇನೆ. ಈಗ ಸರ್ ಅವರು ನಮ್ಮ ಸ್ವಚ್ಛ
ಜೈ ಶ್ರೀರಾಮ್. ಜೈ ಶ್ರೀ ಸಂಕೇಶ್ವರ ಒಳಗೆ ಇದೊಂದು ಭಾಳ ಬೇಕಾದಂಥ ಕಾರ್ಯಕ್ರಮ. ಸ್ವಾಮೀಜಿಯವರ, ಡಾಕ್ಟರ್ ಸಾಹೇಬ್ರ, ಇವೆಲ್ಲ ಪ್ರತಿಷ್ಠಿತ ಮಂದಿ ಮುಂದಾಗಿ ತಗೋತಾ ಇದ್ದಾರೆ. ಇದು ಭಾಳ ಚಲೋ ಒಂದು ಕಾರ್ಯಕ್ರಮ ತಗೋತಾ ಇದ್ದೀರಿ. ಯಾಕಂದ್ರೆ ಮೊದಲು ನಾವು ಸಂಕೇಶ್ವರ ಸಣ್ಣಾಗಿದ್ದಾಗ ಬರ್ತಿದ್ದು. ಆವಾಗ ಇನ್ನ ರೋಡ್ ಒಳಗಿಂದ ಹೋಗ್ತಿದ್ವಿ, ಹೊರಗಿಂದ ಇಲ್ಲ ಇತ್ತು. ಊರಾಗಿಂದ ರೋಡ್ ಇತ್ತು. ಸಣ್ಣ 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 ಓಣಿಗಳ ಅಷ್ಟೊಂದು ಸರಿ ಇಲ್ಲ ಇತ್ತು. ಈಗ ಆ ಥರದ ಅವೇರ್ನೆಸ್ ಎಲ್ಲರಿಗೂ ಬಂದೈತಿ. ಯಾವಾಗ ಪ್ರತಿಷ್ಠಿತ ಇಷ್ಟು ಸೀನಿಯರ್ ಮಂದಿ, ಸ್ವಾಮೀಜಿ ಅವರು, ಡಾಕ್ಟರ್ ಸಾಹೇಬರು ಎಲ್ಲರೂ ಮುಂದಾಗಿ ಒಂದು ಕಾರ್ಯಕ್ರಮ ಕೈಯಾಗ ತಗೋತಾರೋ, ಅದಕ್ಕೆ ಲೋಕಮಾನ್ಯತನೂ ಸಿಗ್ತೈತಿ. ಮತ್ತು ಇದು 19th Sunday ಅಂದ್ರೆ ಕನ್ಸಿಸ್ಟೆನ್ಸಿ ಇದ್ರೊಳಗೆ ಮೇಂಟೈನ್ ಆಗೈತಿ. ಅದರ ರೆಸ್ಪಾನ್ಸ್ ಎಲ್ಲರದು ಐತಿ ಇದ್ರದ ಅರ್ಥ. ಇದಕ್ಕೆ ನಾ ಶುಭಾಶಯಗಳು ಕೊಡ್ತೇನೆ ಮತ್ತು ಎಲ್ಲರಿಗೂ ಧನ್ಯವಾದ.
19ನೇ ವಾರದ ಶ್ರಮದಾನಕ್ಕೆ ಸ್ವಾಗತ ಮಾಡ್ತೇನೆ. ಇವತ್ತು ಡಾಕ್ಟರ್ ಪ್ರಕಾಶ್ ಶೆಟ್ಟಿ ಅವರು ಗೈಡಿಂಗ್ ಕ್ಲಾಸ್ ಇಂದ ಸ್ವಚ್ಛ ಸಂಕೇಶ್ವರ ಅಭಿಯಾನದಲ್ಲಿ ಪಾಲ್ಗೊಂಡಿರುವುದು ಬಹಳ ಸಂತೋಷ ವಿಚಾರ. ಮೊದಲನೇದಾಗಿ ಅವರಿಗೂ ಕೂಡ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ.
ಈ ಸ್ವಚ್ಛತಾ ಕಾರ್ಯಕ್ರಮ ಬಹಳ ಚಿಕ್ಕದು, ಅದರಲ್ಲಿ ಬಹಳ ಶಕ್ತಿ ಐತಿ. ಸರ್ ಹೇಳಿದಾಗ ಕನ್ಸಿಸ್ಟೆನ್ಸಿ ಸಾಮಾನ್ಯವಾಗಿ ಈ ಥರದ್ದು ಮೇಂಟೈನ್ ಆಗೋದಿಲ್ಲ ಎಲ್ಲಿ ಕೂಡ. ಒಂದೆರಡು ವಾರ, 3 ವಾರ, 4 ವಾರ, 5 ವಾರ ಆಗುವಾಗ ಸಾಮಾನ್ಯವಾಗಿ ಇದೆಲ್ಲ ನಿಂತು ಹೋಗ್ತೈತಿ. ಬಟ್ ಸಂಕೇಶ್ವರದ ವಿಶೇಷ ಏನಂದ್ರೆ 19 ವಾರ ಆದರೂ ಕೂಡ ಬೆಳಗ್ಗೆ 8 ಗಂಟೆಗೆ ನಾವೆಲ್ಲರೂ ಎದ್ದು ಬಂದು ಮಾಡ್ತಾರೆ, ಬಹಳ ವಿಶೇಷ. ನಾವು ಒಂದು 25 ವಾರ ಮಾಡಬೇಕು ಅಂತ ಇದೊಂದು ಸದ್ಯದ ಗುರಿ ನಮ್ಮದು. ಸೊ 25 ವಾರ ಆದಮೇಲೆ ಅದನ್ನು ಮತ್ತೆ ಯಾವ ಸ್ವರೂಪದಲ್ಲಿ ಮಾಡೋದು ಅಂತ ಮುಂದಿನ ದಿನಗಳಲ್ಲಿ ಆಲೋಚನೆ ಮಾಡ್ತಾ ಇದ್ದೀವಿ. ಡಾಕ್ಟರ್, ಈಗ ನಾವು ಮಾಡ್ತಾ ಇರೋದು ಕೇವಲ ಒಂದು ಶ್ರಮದಾನ. ಇದರಿಂದ ಸಂಕೇಶ್ವರ ಇಡೀ ಸ್ವಚ್ಛ ಆಗ್ತೈತೆ ಅಂತಲ್ಲ, ಬಟ್ ಜನರಲ್ಲಿ ಒಂದು ಜಾಗೃತಿ ಬರ್ತೈತಿ, ನಮ್ಮೂರು ಸ್ವಚ್ಛ ಆಗಿರ್ಬೇಕಪ್ಪ, ಒಂದಷ್ಟು ಜನ ಇದಕ್ಕೆ ಪ್ರಯತ್ನ ಮಾಡೋದರು ಇಷ್ಟ ಇದ್ರ ಮೆಸೇಜ್. ಬಟ್ ಇದು ಹೆಂಗೆ ನಾವು ಮುಂದೆ ತೊಗೊಂಡು ಹೋಗ್ತಾವ ಅನ್ನೋದು ಇಂಪಾರ್ಟೆಂಟ್. ಬರೀ ಕಸ ಗುಡ್ಸೋದು ಅಷ್ಟೇ ಅಲ್ಲ, ಕಸ ಬೀಳದೇ ಇರುವಾಗ ನೋಡ್ಕೊಳ್ಳೋದು ಕೂಡ ಒಂಥರ ಅಭಿಯಾನದ ಒಂದು ಉದ್ದೇಶ. ಹಾಗಾಗಿ ಮುಂದಿನ ದಿನಗಳಲ್ಲಿ ಶ್ರಮದಾನದ ಜೊತೆ ಜೊತೆಗೆ ಜನರಿಗೆ ಇದ್ರ ಕುರಿತಂತೆ ಜಾಗೃತಿ ಮತ್ತು ಪುರಸಭೆಯೊಳಗೆ ಹಸಿ ಕಸ ಒಣ ಕಸ ಸೆಪರೇಟ್ ಮಾಡಿಸಿ ಅದನ್ನ ಹಸಿ ಕಸ ಗೊಬ್ಬರ, ಒಣ ಕಸವನ್ನ ರೀಸೈಕ್ಲಿಂಗ್ ಕಳಿಸೋದು, ಅದು ಕೂಡ ನಮ್ಮ ಸ್ವಚ್ಛ ಸಂಕೇಶ್ವರ ಅಭಿಯಾನದ ಮುಂದಿನ ಭಾಗದಲ್ಲಿ ಸೇರ್ಕೊಳ್ಳುವಂಥ ವಿಷಯಗಳು. ಆದ್ದರಿಂದ ಯಾರೂ ಭಾವಿಸ್ಬೇಕಾಗಿಲ್ಲ ಇದು ಇಷ್ಟಕ್ಕೆ ಏನಪ್ಪ, ನಾವು ಎಷ್ಟೇ ಒಂದು 25, 40, 40 ಜನ ಎಷ್ಟು ದಿವಸ ಅಂತ ಮಾಡೋದು ಅಂತ ಅದನ್ನು ಭಾವಿಸ್ಬೇಕಾಗಿಲ್ಲ. ಬಟ್ ಇದೆಲ್ಲ ಆರಂಭ, ಇದೊಂಥರ ಫೌಂಡೇಶನ್ ನಮಗೆ. ಈ ಫೌಂಡೇಶನ್ ಮೇಲೆ ನಾನು ಮಂಗಳೂರಲ್ಲಿ ಇದನ್ನ ಮಾಡಿದ್ದೆ. ಮಂಗಳೂರಲ್ಲಿ ನಾವು ಇಷ್ಟೇ ಜನ ಇರ್ತೀವಿ, ಆಮೇಲೆ 4,000 ಜನ ಬಂದು ಸೇರ್ಕೊಂಡ್ರು. ಈಗ ಅದು ಅವೇರ್ನೆಸ್ ದೊಡ್ಡದಾಗಿದೆ. ಈಗ ಜನರಿಗೆ ವೆಟ್ ವೇಸ್ಟ್, ಡ್ರೈ ವೇಸ್ಟ್ ಇದೆಲ್ಲ ಗೊತ್ತಾಗಿದೆ. ಕಾರ್ಪೊರೇಷನ್ ಅವೇರ್ನೆಸ್ ಮಾಹಿತಿ ಬಹಳ ಜನ ಬಂದು ನೋಡಿದ್ರು. ಸೊ ಹೀಗಾಗಿ ಈ ಥರದ್ದೆಲ್ಲ ಸ್ವಲ್ಪ ಟೈಮ್ ತೊಗೊಳ್ತೈತಿ, ಅಂದರೆ ಒಂದು 10-20 ವರ್ಷ ಟೈಮ್ ತೊಗೊಳ್ತೈತಿ. ಬಟ್ ಶುರು ಮಾಡುವಾಗ ಈಗ ಮಾಡ್ಬೇಕಾಗ್ತೈತಿ. ಸ್ವಾತಂತ್ರ್ಯ ಸಂಗ್ರಾಮ ಕೂಡ ಹೀಗೆ ಶುರುವಾಯ್ತು, ಒಂದೇ ಸಣ್ಣ ಆರ್ಗನೈಸೇಷನ್ ಇಂದ ಶುರುವಾಯ್ತು, ಇಡೀ ದೇಶವ್ಯಾಪಿ. ಹಾಗಾಗಿ 19 ವಾರ ನಾವು ಮಾಡಿದಪ್ಪ, ಮತ್ತೆ ಅಲ್ಲೆಲ್ಲ ನಾವು ಮಾಡಿದಲ್ಲಿ ಕಸನ ಬೀಳಾಯ್ತು ಅಂತ ಯಾರೂ ಭಾವಿಸಬೇಕಾಗಿಲ್ಲ. ಇದೊಂದು ಫೌಂಡೇಶನ್. ಸೊ ಅದಕ್ಕೆ ನಾವೆಲ್ಲ ಗಟ್ಟಿಯಾಗಿ ಈಗ ನಿಂತ್ಕೋಬೇಕು, ಅದ್ರ ಮೇಲೆ ಏನೋ ಕಟ್ಟಲಿಕ್ಕಿದೆ. ಹಾಗಾಗಿ 19ನೇ ವಾರದ ಕಾರ್ಯಕ್ರಮ ಇದ್ರೂ ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ನೀವು ಬರ್ತಾ ಇದ್ದೀರಿ ಅಂತ ಹೇಳಿದ್ರೆ ಸ್ವಚ್ಛ ಸಂಕೇಶ್ವರ ಅಭಿಯಾನ ಯಶಸ್ವಿ ಆಗೋದ್ರಲ್ಲಿ ಯಾವುದೇ ಸಂಶಯ ನನಗಂತೂ ಇಲ್ಲ. ಸೊ ಇದನ್ನ ದಯಮಾಡಿ ಈ ಒಂದು ಸ್ಪಿರಿಟನ್ನು ನಾವೆಲ್ಲರೂ ಮೇಂಟೈನ್ ಮಾಡಬೇಕು. ಜೊತೆಗೆ ನಾವೇನು ಮಾಡ್ಬೋದು ಅಂತಂದ್ರೆ, ನಾವು ಬರೋವು ನಮ್ಮ ವೆಲ್ ವಿಷರ್ಸ್ ಇರ್ತಾರೆ, ನಮ್ಮ ಫ್ರೆಂಡ್ಸ್ ಇರ್ತಾರೆ, ಅವ್ರು ಕೇಳ್ತಿರ್ತಾರೆ ನನ್ನ ಹೆಂಗೆ ನಡ್ದೈತೆ ಅಂತ ಹೇಳಿ. ಅವ್ರಿಗೆ ಬರೀ ಹೇಳೋದಷ್ಟೇ, ನೀವೊಂದು ವಾರ ಬರ್ರಿ ಅಂತ ಹೇಳ್ಬೇಕು. ರೆಗ್ಯುಲರ್ ಬರ್ರಿ ಅಂತ ಹೇಳಕ್ ಹೋಗ್ಬಾರ್ದು. ಒಂದು ವಾರ ಬಾ, ನಮ್ಮ ಒಟ್ಟಿಗೆ ಜಾಯ್ನ್ ಆಗು, ನಿಂಗೆ ಖುಷಿ ಆದ್ರೆ ಮತ್ತೆ ಜಾಯ್ನ್ ಆಗು ಅಂತ ಹೇಳ್ಬೇಕು. ಸೊ ಹೀಗಾಗಿ ಇದನ್ನ ಸ್ವಲ್ಪ ಮೌತ್ ಟು ಮೌತ್ ನಿಮ್ಮ ವೆಲ್ ವಿಷರ್ಸ್, ಭಾಳ ಕ್ಲೋಸ್ ಫ್ರೆಂಡ್ಸ್ ಇರ್ತಾರಲ್ಲ, ಅವ್ರು ಒಬ್ಬೊಬ್ರನ್ನ ತೊಗೊಂಡು ಬರ್ರಿ. ನೀವು ಒಂದೊಂದು ವಾರ ಪಾರ್ಟಿಸಿಪೇಟ್ ಮಾಡಿ ಸಾಕಾಗ್ತೈತಿ. ಇದನ್ನ ಆದಷ್ಟು ನಾವು ನಮ್ಮ ವೆಲ್ ವಿಷರ್ಸ್ ನಡುವೆ ಎಷ್ಟು ಸ್ಪ್ರೆಡ್ ಮಾಡ್ತೀವಲ್ಲ ಅಷ್ಟು ಈ ಅಭಿಯಾನದ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಬರ್ತೈತಿ, ಜನ ಸೇರ್ಕೊಳ್ತಾರೋ, ಈ ಸ್ಪಿರಿಟ್ ಕೂಡ ಮೇಂಟೈನ್ ಆಗ್ತೈತಿ ಅಂತ ಹೇಳ್ತಾ, ಇವತ್ತಿನ ದಿನ ಬೆಳಗಾವಿ ನಾಕಾದಲ್ಲಿ ರುಕ್ಮಿಣಿ ಗಾರ್ಡನ್ ಒಂದು ಆ ಕಡೆಗೆ ಈ ಕಡೆಗೆ ಹೇಳ್ತಾರೆ. ಒಂದು 2-3 ತಂಡಗಳನ್ನು ಮಾಡಿಕೊಂಡು ಒಂದು ಗಂಟೆಗಳ ಕಾಲ ಶ್ರಮದಾನ ಮಾಡೋಣ. ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸ್ತೇನೆ. ಡಾಕ್ಟರ್ ಪಟ್ಟಣ ಶೆಟ್ಟಿ ಅವರು ಅಲ್ಲಿಂದ ಬಂದು ಈ ಅಭಿಯಾನದಲ್ಲಿ ಪಾಲ್ಗೊಂಡಿರೋದಕ್ಕೆ ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.